ಇದೇನು ಮನಾಲಿ ಕಾಶ್ಮೀರನಾ, ಇಲ್ಲ ಬೆಂಗಳೂರು ರಸ್ತೆನಾ? ಏನಿದು VIRAL VIDEO? ಬೆಂಗಳೂರಿನಲ್ಲಿ ಸುರಿದ ಭಾರಿ ಮಳೆಗೆ ರಸ್ತೆಗಳೆಲ್ಲ ದಟ್ಟವಾದ ಹಿಮದಂತಹ ನೊರೆ ಕಂಡು ಬಂದಿದೆ. ಮಳೆಯಿಂದ ಬೇಸಿಗೆಯ ಬಿಸಿಲಿನ ತಾಪ ತುಸು ಕಡಿಮೆಯಾದರೂ ಕೂಡ ರಸ್ತೆಗಳಲ್ಲಿ ಅನಿರೀಕ್ಷಿತ ನೊರೆಯನ್ನ ಕಂಡು ಜನರು ದಂಗಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ವಿಡಿಯೋ ನೋಡಿ ನೆಟ್ಟಿಗರು ಕೂಡ ಶಾಕ್ ಆಗಿದ್ದಾರೆ. ಈ ವಿಚಿತ್ರವಾದ ಘಟನೆ ನಿಮಾನ್ಸ್ ಡೈರಿ ಸರ್ಕಲ್ ಬಳಿಯಲ್ಲಿ ನಡೆದಿದೆ ಅಂತ ಹೇಳಲಾಗಿರುವಂತದ್ದು. ಬೆಂಗಳೂರಿನ ಈ ನೊರೆಯುಕ್ತ ಬೀದಿಗಳ ಬಗ್ಗೆ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವಂತಹ ಈ ಒಂದು ವಿಡಿಯೋದಲ್ಲಿ ದಟ್ಟವಾದ ಬಿಳಿ ನೊರೆಯಿಂದ ಕೂಡಿದ ಬೀದಿಗಳ ದೃಶ್ಯವನ್ನ ಸೆರೆ ಹಿಡಿಯಲಾಗಿದೆ. ಒಟ್ಟಾರೆ ಈ ಅನಿರೀಕ್ಷಿತ ಬೇಸಿಗೆ ಮಳೆಯ ನಂತರ ಬೆಂಗಳೂರಿನ ಬೀದಿಗಳು ಫೋಮ್ ಪಾರ್ಟಿಯಂತೆ ಬದಲಾಗಿದೆ ಅಂತಲೇ ಹೇಳಬಹುದು. ಇನ್ನು ವೈರಲ್ ಆಗಿರುವಂತಹ ಈ ಒಂದು ವಿಡಿಯೋ ನೋಡಿ ನೆಟ್ಟಿಗರು ಈ ಕುರಿತು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನೊರೆಯು ನೈಸರ್ಗಿಕ ಅಂಶಗಳಿಗೆ ಕಾರಣವಾಗಿದೆ ಅಂತ ಹೇಳಿ ವಿವರವನ್ನ ಕೊಟ್ಟಿರುವಂತಹ ನೆಟ್ಟಿಗರೊಬ್ಬರು, ಮಳೆ ಹನಿಗಳು ನೊರೆಕಾಯಿಗಳ ಮೇಲೆ ಬಿದ್ದಿದೆ, ಅದರ ಮೇಲೆ ವಾಹನಗಳು ಓಡಾಡಿದ ಕಾರಣ ನೊರೆಗಳು ಉಂಟಾಗಿದೆ, ಇದು ಫೋಮ್ ತರಹದ ನೋಟವನ್ನ ಕೊಟ್ಟಿದೆ, ಇದು ಸರ್ವೇ ಸಾಮಾನ್ಯವಾಗಿರುವಂತದ್ದು. ಈ ಸೋಪ್ ನಟ್ ಶಾಂಪುಗಳಲ್ಲಿ ಹಾಗೂ ಸಾಮ್ರಾಟ್ನಂತಹ ಸೀಗೆಕಾಯಿ ಪುಡಿಗಳಲ್ಲಿ ಬಳಸಲಾಗುತ್ತೆ ಅಂತಲೂ ಕೂಡ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ. ಇನ್ನು ಮತ್ತೊಬ್ಬ ನೆಟ್ಟಿಗರು ತಮಾಷೆಯಾಗಿ ಕಮೆಂಟ್ ಅನ್ನ ಬರ್ಕೊಂಡಿರುವಂತದ್ದು, ಮನೆಗೆ ಹಿಂತಿರುಗುವಾಗ ಯಾರೋ ಸರ್ಫೆಕ್ಸಲ್ ಪೌಡರ್ ಅನ್ನ ಕೈಜಾರಿ ರಸ್ತೆಗೆ ಬೀಳಿಸಿದ್ದಾರೆ ಅಂತ ಹೇಳಿ ಕಮೆಂಟ್ ಅನ್ನ ಮಾಡಿದ್ದಾರೆ. ಈ ಹಿಂದೆ ಫೆಬ್ರವರಿ 20ರಂದು ಬೆಂಗಳೂರಿನ ಬೆಳ್ಳಂದೂರು ಕೆರೆಯಲ್ಲಿ ಬೆಂಕಿ ಕಾಣಿಸಿಕೊಂಡ ನಂತರ ಬೆಳ್ಳಂದೂರು ಕೆರೆಯ ಸುತ್ತಮುತ್ತ ಹಲವು ದಿನಗಳ ಕಾಲ ಬಿಳಿ ಹೊಗೆಯ ದಟ್ಟ ಮೋಡಗಳು ಕಾಣಿಸಿಕೊಂಡಿತ್ತು. ಇದರಿಂದ ವರ್ತೂರು ಕೆರೆಯ ಬಳಿಯಲ್ಲಿ ರಸ್ತೆಗಳಲ್ಲಿ ಈ ಹೊಗೆ ಹರಡಿ ಭಾರಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಕರ್ನಾಟಕ ಸರ್ಕಾರ ಹಾಗೂ ಇದರ ನಾಗರಿಕ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಒಟ್ಟಾರೆಯಾಗಿ ಈಗ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ನೊರೆಯಂತಹ ರಸ್ತೆಗಳನ್ನ ಕಂಡು ಜನರು ಒಂದು ರೀತಿಯಲ್ಲಿ ಖುಷಿ ಪಟ್ಟರೆ ಮತ್ತೊಂದು ರೀತಿಯಲ್ಲಿ ಆತಂಕಕ್ಕೆ ಒಳಗಾಗಿದ್ದಾರೆ. ಈ ಒಂದು ವಿಡಿಯೋ ನೋಡಿದ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.